Hi friends, Karnataka ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕೊನೆಯ ವಾರದ ಶನಿವಾರದ ಅಡಿಕೆ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಅರಸೀಕೆರೆ ಮಾರ್ಕೆಟಲ್ಲಿ ಅದೇ ವಿಧವಾಗಿ ಕಾರ್ಕಳ, ಗೋಣಿಕೊಪ್ಪಲ, ಚನ್ನಗಿರಿ, ತೀರ್ಥಹಳ್ಳಿ, ಪುತ್ತೂರು ಮಾರ್ಕೆಟ್ಗಳಲ್ಲಿ ಅಡಿಕೆ ಬೆಲೆಯನ್ನು ನೋಡ್ತಾ ಇದ್ವಿ. ಇನ್ನು ಇಲ್ಲಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ನೋಡಿದರೆ, ಕಡಿಮೆ ಬೆಲೆ ನೋಡಿದರೆ ಹತ್ತು ಸಾವಿರದಿಂದ ಬೆಲೆ ಸ್ಟಾರ್ಟಾಗಿ ಗರಿಷ್ಠ ಬೆಲೆ ಗರಿಷ್ಠ ಬೆಲೆ ಎಂಬತ್ತೆರಡು ಸಾವಿರ ನೂರ ಇಪ್ಪತ್ತೊಂದುವರೆಗೂ ರೇಟನ್ನು ನಡೆದಿದೆ. ಇನ್ನು ಇಲ್ಲಿ ಬಂಟ್ವಾಳ, ಸಿದ್ದಾಪುರ, ಶಿರಸಿ ಮಾರ್ಕೆಟಲ್ಲಿ ಸಹ ರೇಟ್ ಅನ್ನೋದು ಒಂದು ರೀತಿಯಾಗಿ ನಲವತ್ತೈದು ಸಾವಿರ ಇನ್ನೂರ ತೊಂಬತ್ತೊಂಬತ್ತು ಮಧ್ಯಸ್ಥ ಬೆಲೆ ಅನ್ನೋದು ಇದೆ. ಸುಳ್ಯ ಮತ್ತು ಸೊರಬ ಮಾರ್ಕೆಟಲ್ಲಿ ರಾಶಿ ವೆರೈಟಿ ನಲವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು ರೇಟ್ ಅನ್ನೋದು ನಡೆದಿದೆ ಸೊರಬ ಮಾರ್ಕೆಟಲ್ಲಿ. ಇದಿಷ್ಟು ಅಡಿಕೆ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.